ಏನದು ವರ್ಣುಮ? ಟಿಫನ್ನಾ? ಏನಿದೆ ಅದರಲ್ಲಿ?
ಇಡ್ಲಿ.
ಇಡ್ಲಿ ಇದೆಯಾ? ನಿಂಗೆ ಇಡ್ಲಿ ತುಂಬ ಇಷ್ಟನಾ? ಸರಿ ಆಯಿತು, ಇಡ್ಲಿ ತಿನ್ನೋಣ ಇವಾಗ. ಹಾಂ, ನಿಂಗೆ ದೋಸೆ ಇಷ್ಟನಾ? ಹಾಂ, ತುಂಬ ಇಷ್ಟನಾ? ನೋಡು. ವರ್ಣಿಕಾದ್ ನಾನು ಇಂಟ್ರಡಕ್ಷನ್ ಕೊಟ್ಟಿಲ್ಲ ನನ್ನ ಬ್ಲಾಗ್ನಲ್ಲಿ. ನಮ್ಮ ಆಂಟಿ ಮಗಳು ವರ್ಣಿಕಾ ನನಗೆ ತುಂಬ ಅಟ್ಯಾಚ್ಮೆಂಟು. ವರ್ಣುಮ ತಟ್ಟೆಗೆ ಹಾಕು. ಹಾಂ, ವೆರಿ ಗುಡ್. ಸೊ ಬೆಳಿಗ್ಗೆ ಬೆಳಿಗ್ಗೆನೇ ಇವತ್ತು ತುಂಬ ಚಳಿ ಮತ್ತು ಇಬ್ಬರಿಗೂ ಹುಷಾರಿಲ್ಲದೆ ಇರೋದ್ರಿಂದ ನಾವು ಸ್ವಿಗ್ಗಿಯಿಂದ ಬ್ರೇಕ್ಫಾಸ್ಟ್ನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಎಲ್ಲರಿಗೆ ಜ್ವರ ಶೀತ, ಸೊ ಹಂಗಾಗಿ ಮನೇಲಿ ಏನೂ ಕುಕ್ ಮಾಡಿಲ್ಲ ಇವತ್ತು. ನಾನು ವರ್ಣು ಸ್ವಿಗ್ಗಿಯಿಂದ ದೋಸೆ ಮತ್ತು ಇಡ್ಲಿನ ಆರ್ಡ್ರು ಮಾಡ್ಕೊಂಡಿದ್ದೀವಿ. ಸೊ ಪಾರಿಜಾತ ಹೋಟೆಲಿಂದ ಆರ್ಡ್ರು ಮಾಡಿದ್ದೀವಿ. ತಿಂದ್ಬಿಟ್ಟು ರಿವ್ಯೂ ಮಾಡ್ತೀವಿ ಹೇಗಿದೆ ಅಂತ. ವರ್ಣು, ನಿಂಗೆ ಏನು ಇಷ್ಟಮ್ಮ?
ಇದು ಇದು
ಹಾಂ, ಇಡ್ಲಿ ಇಷ್ಟನಾ? ಇಡ್ಲಿ ಇಷ್ಟನಾ ದೋಸೆ ಇಷ್ಟನಾ?
ದೋಸೆ.
ದೋಸೆ ಇಷ್ಟನಾ? ಓಪನ್ ಮಾಡಿದ್ದೀರಾ? ಆಯಿತು, ಓಪನ್ ಮಾಡೋಣ. Very good. ನಾನು ಇಟ್ಕೊಡ್ತೀನಿ ಇರು. ಇಡ್ಲಿ ತಿಂದು ಹೇಳು ಹೇಗಿದೆ ಅಂತ. ತಿನ್ನು, ಹೇಗಿದೆಯಮ್ಮ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ದೋಸೆ ತಿಂದೇಳು ಹೇಗಿದೆ? ದೋಸೆ ತಿನ್ನು. ದೋಸೆ ಮಗ್ನೆ, ದೋಸೆ, ಮಸಾಲೆ ದೋಸೆ ತಿನ್ನು ಈ ಕಡೆ. ಹೇಗಿದೆ ಹೇಳು?
ಚೆನ್ನಾಗಿದೆ.
ಇದು ಮಸಾಲೆ ದೋಸೆ ತಿನ್ನು. ಮಸಾಲೆ ದೋಸೆ ತಿನ್ನಿಸ್ಲಾ? ಅಲ್ಲ, ರಿವ್ಯೂ ಅವರ್ಸ್ ಕೇಳೋಣ ಮಗನೇ. ನೆಕ್ಸ್ಟ್ ಟೈಮು ಪಾರಿಜಾತ ಹೋಟೆಲಿಂದ ಆರ್ಡ್ರ್ ಮಾಡ್ಕೋಬೇಕು ಅಂದರೆ. ಹ್ಞೂ, ಹಾಂ ಮಾಡು. ಹ್ಞೂ, ಹೇಗಿದೆ? ಸೂಪರಾಗಿದೆಯಾ? ಸೊ ನಮ್ಮದು ಬ್ರೇಕ್ಫಾಸ್ಟ್ ಇಡ್ಲಿ ಮತ್ತು ಇವತ್ತು ಮಸಾಲೆ ದೋಸೆ ಜೊತೆ ಮುಗಿಸ್ತೀವಿ. ಸೊ ನೀವೆಲ್ಲರೂ ಈ ಚಳಿಗಾಲದಲ್ಲಿ ಮಳೆಯಲ್ಲಿ ಹೆಲ್ತ್ ಬಗ್ಗೆ ತುಂಬ ಗಮನ ಕೊಡಿ ಎಲ್ಲರೂ, ಇಲ್ಲಾಂದರೆ ಎಲ್ರಿಗೂ ಕೋಲ್ಡ್ ಮತ್ತು ಶೀತ ಮತ್ತು ಜ್ವರ ಆಗೋ ಚಾನ್ಸಸ್ ತುಂಬ ಇದೆ.
ನೀರು ಅಕ್ಕ, ನೀರು.
ಯಾಕೆಂದರೆ ನಮ್ಮ ಮನೆಯವ್ರಿಗೆಲ್ರಿಗೂ ಜ್ವರ ಶೀತ. ಸೊ ಹಂಗಾಗಿ ಸ್ಟೇ ಹೆಲ್ದಿ, ಬಿ ಹೆಲ್ದಿ.